ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತಿನ ವಿಡಿಯೋ ಏನು ಅಂದರೆ, YouTube ಲ್ಲಿ ಚಾನಲ್ ಇದೆ ಅನ್ನೋದಿದ್ದರೆ ನೀವು ಈ ಮೂರು ಆ್ಯಪ್ ನಿಮ್ಮ ಹತ್ರ ಇರಲೇಬೇಕು. ಯಾವ ಮೂರು ಆ್ಯಪು ನೋಡೋಣ ಬನ್ನಿ. ಈ ಆ್ಯಪ್ಗಳನ್ನ ನೀವು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ನೀವು ಯೂಟ್ಯೂಬ್ ಮಾಡ್ತಾ ಇರೋದು ಕೂಡ ವೇಸ್ಟು. ಅದಕ್ಕೆ ಮುಂಚೆ ನಾನು ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತಿರುತ್ತೆ, ಸೆಲೆಕ್ಟ್ ಮಾಡಿ. ನಾನು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ್ಯಾವ ಆ್ಯಪ್ಗಳನ್ನ ನಾವು ಡೌನ್ಲೋಡ್ ಮಾಡ್ಕೋಬೇಕಂತೇಳಿ ತೋರಿಸ್ಕೊಡ್ತೀನಿ.
ಹಾಗೆ ಆ್ಯಪ್ ಟ್ರೈ ಮಾಡ್ತಾಯಿದ್ದೀನಿ. ವೀಡಿಯೋ ಕಟ್ ಮಾಡೋದಕ್ಕೆ, ವಾಯ್ಸ್ ಕೊಡೋದಕ್ಕೆ, ಮ್ಯೂಸಿಕ್ ಕೊಡೋದಕ್ಕೆ ನಾನು ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲೇ ನಾನು ಎಲ್ಲ ವೀಡಿಯೋಸ್ನು ಹಾಕೋದು. ಇದನ್ನು ಯಾವ್ಯಾವ ಥರ ನಾನು ಯೂಸ್ ಮಾಡ್ತಾಯಿದ್ದೀನಿ, ಯಾವ ಥರ ನಾನು ವೀಡಿಯೋಸ್ಗಳನ್ನ ಇದಕ್ಕೆ ಸೆಟ್ ಮಾಡ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ನಾನು ಬೆರಳಲ್ಲಿ ಯಾವ್ದ್ಯಾವ್ದು ಅಮುಕ್ತಾ ಇದ್ದೀನಿ ಅಂತ ನೀವು ನೋಡ್ಕೋತಾ ಹೋಗಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಮಧ್ಯದಲ್ಲಿ, ಅದನ್ನು ಕ್ಯಾನ್ಸಲ್ ಮಾಡ್ಕೋಬೇಕು. ನಮ್ಗೆ ಯಾವ ವೀಡಿಯೋ ಬೇಕು, ಫೋಟೋ ಬೇಕು, ಅದನ್ನು ಸೆಟ್ ಮಾಡಿ ಇಟ್ಕೊಂಡು ಗ್ಯಾಲ್ರಿಲಿ ಇಟ್ಕೊಂಡಿರ್ತೀವಲ್ಲ, ಗ್ಯಾಲ್ರಿಯಿಂದ ಇದನ್ನು ನಾನು ಸೆಟ್ ಮಾಡಿ ಎತ್ಕೊಳ್ತಾ ಇದ್ದೀನಿ. ಯಾವ್ದ್ಯಾವ್ದು ವೀಡಿಯೋ ಹಾಕಬೇಕು ಅಂತ ನಾನು ಬೇರೆ ಮೊಬೈಲಿಂದ ನಾನೊಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಯಾವ ಥರ ನಾವು ವೀಡಿಯೋ ಕಟ್ ಮಾಡೋದು, ವಾಯ್ಸ್ ಕೊಡೋದು, ಮ್ಯೂಸಿಕ್ ಕೊಡೋದು ಅಂತೆಲ್ಲ ಅದನ್ನು ತೆಗ್ದು ಹಾಕ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಇದು ಎಲ್ಲ ಯಾವ್ಯಾವ ವೀಡಿಯೋಗಳು ಬೇಕು ಅನ್ನೋದು ಮೇಯ್ನು ನಾವು ಸೆಟ್ ಮಾಡಿ ಅದನ್ನು ರೆಡಿ ಮಾಡಿ ಇಟ್ಕೊಬಿಡ್ಬೇಕು ಗ್ಯಾಲ್ರಿಲಿ. ಆಮೇಲೆ ವಿಡಿಯೋ ಕಟ್ ಮಾಡಬೇಕಂದ್ರೆ ನೀವು ಲಾಂಗ್ ವೀಡಿಯೋ ಮಾಡಬಾರ್ದು. ಸ್ವಲ್ಪ ಒಂದು 5 ನಿಮಿಷಕ್ಕೆ, 3 ನಿಮಿಷಕ್ಕೆ, 10 ನಿಮಿಷಕ್ಕೆ, 10 ನಿಮಿಷನೂ ಬೇಡ, ತುಂಬ ಜಾಸ್ತಿ ಆಗುತ್ತೆ. 3 ನಿಮಿಷ, 2 ನಿಮಿಷ ಈ ಥರ ವೀಡಿಯೋ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾಡ್ಕೊಳ್ಳಿ. ಆವಾಗ ಅದನ್ನು ನಮ್ಗೆ ಅಕಸ್ಮಾತ್ ಅದರಲ್ಲಿ ಏನಾರು ರಾಂಗ್ ಇತ್ತು ಅಂದರೆ ಅದನ್ನು ನಾವು ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಯಾಕಂದ್ರೆ ಲಾಂಗ್ ಆಯಿತು ವೀಡಿಯೋ ಅನ್ನೋದಿದ್ದರೂ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಒಂದೇ ಲಾಂಗ್ ವೀಡಿಯೋ ನಾವು ವೀಡಿಯೋ ಮಾಡಿ ಮಡಿಕೊಬಿಟ್ರೆ ಮಧ್ಯದಲ್ಲಿರೋದನ್ನ ಕಟ್ ಮಾಡೋದಕ್ಕೆ ಆಗೋದಿಲ್ಲ. ಆ ಕಡೆ ಈ ಕಡೆ ಕಟ್ ಮಾಡ್ಬೋದು, ಮಧ್ಯದಲ್ಲಿ ತೆಗಿಯೋಕ್ಕಾಗೋದಿಲ್ಲ. ಅದರಿಂದ ನಾವು ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ವಿಡಿಯೋ ಮಾಡಿಕೊಂಡ್ರೆ ಅದನ್ನು ತೆಗಿಯೋಕ್ಕೆ ಈಸಿ ಆಗುತ್ತೆ ಕಟ್ ಮಾಡೋದಕ್ಕೆ. ಎಡಿಟ್ ಮಾಡೋ ಜಾಗದಲ್ಲಿ ಮಧ್ಯದ ವೀಡಿಯೋನ ಕಟ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಅದು ನಾನು ಇದ್ರೊಳಗೆ ಕಲಿತೇ ಇಲ್ಲ ಇದುವರೆಗೂ, ಅದರ ಸರಿನೂ ಹೋಗೋದಿಲ್ಲ. ಕಟ್ ಮಾಡೋಕ್ಕೋದ್ರೆ ಇಡೀ ವಿಡಿಯೋ ಡಿಲೀಟ್ ಆಗುತ್ತೆ. ಅದರಿಂದ ನಾನು ಕಟ್ ಮಾಡೋಕ್ಕೆ ಹೋಗೇ ಇಲ್ಲ. ನಿಮಗೇನಾದ್ರು ಆಪ್ಷನಲ್ಲಿ ಓದೋಕ್ಕೆ ಬಂತು ಅನ್ನೋದಿದ್ದರೆ ಕಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೀವು ನೋಡ್ಕೊಳ್ಳಿ. ಈ ಆ್ಯಪ್ ಒಳಗಡೆ ಹೋಗಿ ನೀವು ಒಂದು ಸ್ವಲ್ಪ ಸರ್ಚ್ ಮಾಡಿ ಎಲ್ಲನೂ, ಆವಾಗ ನಿಮಗೆ ಸಿಗುತ್ತೆ ಪ್ರತಿಯೊಂದು ಕೂಡ. ನೋಡಿ, ನನಗೆ ವಿಡಿಯೋ ಇಷ್ಟು ಉದ್ದ ನನಗೆ ಸಾಕು ಲೆಂತು ಅನ್ನಿಸ್ತಾ ಇದೆ, ಅದನ್ನು ಕಟ್ ಮಾಡ್ತಾಯಿದ್ದೀನಿ. ಇದು ಕಟ್ ಮಾಡೋದಕ್ಕೆ ಇಲ್ಲಿ ನೋಡಿ ಬ್ಲೇಡ್ ಥರ ಆ್ಯಕ್ಷನ್ದು ಇದನ್ನು ತೋರಿಸಿದ್ದಾರೆ. ಪಿಕ್ಚರು ಅದ್ರ ಮೇಲೆ ಮುಟ್ಟಿದ್ರೆ ಅದು ಕಟ್ ಅಷ್ಟಕ್ಕೆ ಬೇಕು ಅಂತ ಕೇಳುತ್ತೆ. ನಾವು ಅಷ್ಟಕ್ಕೆ ಕಟ್ ಇದನ್ನು ಸ್ಕ್ರೀನ್ ವೈಟ್ ಸ್ಕ್ರೀನ್ನ ಇರುತ್ತೆ, ಅದ್ರ ಮೇಲೆ ಡಿಲೀಟ್ ಕೊಟ್ಟರೆ ಅದಷ್ಟು ಡಿಲೀಟ್ ಆಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಳ್ಕೊಳ್ಳುತ್ತೆ. ಅಕಸ್ಮಾತ್ ಇನ್ನೂ ಸ್ವಲ್ಪ ಜಾಸ್ತಿ ಇದೆಯಾ ಕಟ್ ಮಾಡಬೇಕಾಗತ್ತೆ. ತುಂಬ ಜಾಸ್ತಿ ಕಟ್ಟಾಗೋಯ್ತು ಅಂದರೆ ವಿಡಿಯೋ ನೀವು ಮತ್ತೆ ಗ್ಯಾಲ್ರಿಗೆ ಹೋಗಿ ವಾಪಸ್ ತರಬೇಕಾಗತ್ತೆ.
ಆ ವಿಡಿಯೋನ ಮತ್ತೆ ನೀವು ಕಟ್ ಮಾಡ್ಕೋಬೋದು, ಏನಾಗೋಗೋದಿಲ್ಲ. ಅಯ್ಯೋ ಕಟ್ಟಾಗ್ಬಿಡ್ತು ಏನಪ್ಪ ಮಾಡೋದು ಅಂತಲೂ ನೀವೇನು ಇದು ಮಾಡೋದು ಬೇಡ, ಆಯಿತಾ. ನಾನು ಇದನ್ನು ಕೂಡ ಡಿಲೀಟ್ ಮಾಡ್ತಾಯಿದ್ದೀನಿ, ಕಟ್ ಮಾಡ್ತಾಯಿಲ್ಲ. ಎಕ್ಸ್ಟ್ರಾ ವೀಡಿಯೋ ತೊಗೊಂಡು ಬಂದು ಹಾಕಾಬಿಟ್ಟಿದ್ದೀನಿ, ಅದಕ್ಕೆ ಅದನ್ನೆಲ್ಲ ಬೇಡದೇ ಇರೋದನ್ನ ತೆಗಿತಾಯಿದ್ದೀನಿ. ಅದು ಇಷ್ಟು ವಿಡಿಯೋ ಕಟ್ ಮಾಡೋದು ಈ ಥರ ಇರುತ್ತೆ. ಪ್ಲಸ್ ಮೇಲೆ ಮುಟ್ತು ಅಂದರೆ ಮತ್ತೆ ಗ್ಯಾಲ್ರಿಗೆ ಹೋಗಿ ಕೂತ್ಕೊಳ್ಳುತ್ತೆ, ಆಯಿತಾ. ಪ್ಲಸ್ ಮೇಲೆ ನಿಮಗೆ ಹೋಗಿ ಮುಟ್ಟಿದ್ರೆ ಸಾಕು, ಗ್ಯಾಲ್ರಿಗೆ ಬರುತ್ತೆ. ಗ್ಯಾಲ್ರಿಯಿಂದ ನಮ್ಗೆ ಯಾವ ವೀಡಿಯೋ ಬೇಕೋ ಆ ವಿಡಿಯೋನ ಸೆಲೆಕ್ಟ್ ಮಾಡಿ ತಗೊಂಡೋಗಿ ನಾವು ಅಲ್ಲಿ ಕೂರಿಸ್ಕೋಬೋದು. ನೀವೇನೇನು ಮಾಡಿರ್ತೀರ ಅದನ್ನೆಲ್ಲ ಯಾವ ವೀಡಿಯೋನ ತಗೋಬೇಕು ಅನ್ನೋದನ್ನ ಫಸ್ಟು ಲೆಕ್ಕಾಚಾರ ಎಲ್ಲ ಹಾಕಿಟ್ಕೊಂಡು ತಗೊಳ್ಳಿ, ಆಯಿತಾ. ಆಮೇಲೆ ನೆಕ್ಸ್ಟು ನೋಡಿ, ವಿಡಿಯೋ ಸೆಟ್ ಮಾಡ್ತಾಯಿದ್ದೀನಿ ನಾನು. ಇನ್ನೊಂದೆರಡು ವಿಡಿಯೋ ಬೇಕು ಅನ್ನಿಸ್ತು, ಅದನ್ನು ಸೆಟ್ ಮಾಡ್ತಾಯಿದ್ದೀನಿ. ಅದನ್ನೇ ಕಟ್ ಮಾಡೋದು ಅಂತ ತೋರ್ಸೋಕ್ಕೋಸ್ಕರ ಅಷ್ಟೇ. ಇದಕ್ಕೆ ನಾನು ವಾಯ್ಸ್ ಕೊಡೋದು ಹೇಗೆ, ಮತ್ತು ಇನ್ನೂ ಮ್ಯೂಸಿಕ್ ತಗೊಬರೋದು ಹೇಗೆ, ಮತ್ತು ಇದು ವಿಡಿಯೋನ ದೊಡ್ಡದು ಮಾಡೋದು ಹೇಗೆ ಎಲ್ಲ ಪ್ರತಿಯೊಂದು ಇಲ್ಲಿ ಸೆಟ್ಟಿಂಗಲ್ಲಿ ಸಿಗುತ್ತೆ. ಆಮೇಲೆ ನಮಗೆ ಸಬ್ಸ್ಕ್ರೈಬರು, ಲೈಕು ಇದನ್ನು ಕೂಡ ನಾವು ಎಲ್ಲಿ ತಗೋಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. ನೋಡಿ, ವಾಯ್ಸ್ದು ಇದು ವಾಯ್ಸ್ನ ನಾವು ವಿಡಿಯೋಲಿ ಅಡುಗೆ ಮಾಡಬೇಕಾದ್ರಾಗಲಿ, ಇಲ್ಲ ಹೊರ್ಗಡೆ ಎಲ್ಲಾದ್ರು ವಿಡಿಯೋ ಮಾಡಬೇಕಾದ್ರೆ ಬೇರೆ ಸೌಂಡೆಲ್ಲ ನಮಗೆ ವಿಡಿಯೋಲಿ ಕೂತಿರುತ್ತಲ್ಲ, ಅದನ್ನು ಈ ಥರ ಮೈನಸ್ ಮಾಡ್ಕೊಳ್ಳೋದು. ಮೇಲ್ಗಡೆ ಅದನ್ನ ಫುಲ್ಲು ಜೀರೋಗೆ ತಗೋಗಿ ನಿಲ್ಲಿಸಿದ್ರೆ ವಿಡಿಯೋದಲ್ಲಿರೋ ಎಲ್ಲ ಸೌಂಡು ಮೈನಸ್ ಆಗುತ್ತೆ. ನಿಮಗೆ ಒಂದೊಂದು ಜಾಗದಲ್ಲಿ ವಿಡಿಯೋದು ಸೌಂಡ್ ಬೇಕು ಅನಿಸುತ್ತೆ ಅಂದರೆ ನೀವು ಅದನ್ನು ಕೂಡ ಸೆಟ್ ಮಾಡ್ಕೋಬೋದು. ಅದನ್ನು ತೆಗ್ದು ಎಳೆದ್ರೆ ಜಾಸ್ತಿ ಮಾಡಿದ್ರೆ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ. ಆಮೇಲೆ ಈಗ ನಾನು ನೆಕ್ಸ್ಟು ಇದು ಸಬ್ಸ್ಕ್ರೈಬರು ಮತ್ತು ಲೈಕು ಅದನ್ನು ಸ್ಕ್ರೀನ್ ಮೇಲೆ ಬರೆಯೋದಕ್ಕೆ ಎಲ್ಲಿ ಸೆಲೆಕ್ಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿರುತ್ತೆ, ನಿಮಗೆ ಯಾವ ಥರ ಬೇಕು ಡಿಸೈನ್ ಆ ಥರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಬೆಲ್ ಬಟನ್ ಬೇಕಂದರೆ ಬೆಲ್ ಬಟನು ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಲೈಕ್ ಬಟನು ಎಲ್ಲ ಬೇರೆ ಬೇರೆ ಬೇಕಿದ್ದರೂ ಇರುತ್ತೆ. ಆಮೇಲೆ ಕ್ಯಾಶ್ದು ಇರುತ್ತೆ, ಅದನ್ನು ತಗೊಂಡ್ರೆ ಪೇ ಮಾಡಬೇಕಾಗತ್ತೆ. ಪೇ ಅಂತ ಅದ್ರ ಮೇಲಿರುತ್ತೆ, ನೋಡ್ಬಿಟ್ಟು ಸೆಲೆಕ್ಟ್ ಮಾಡಿ. ಪೇ ಅಂತ ಇರೋದನ್ನ ಸೆಲೆಕ್ಟ್ ಮಾಡಬೇಡಿ ಯಾವುದೇ ಕಾರಣಕ್ಕೂ, ಅದು ಪೇ ಕೇಳುತ್ತೆ ಮತ್ತು ನಿಮ್ಮದು ಇದಕ್ಕೆ ಹೋಗುತ್ತೆ. ದುಡ್ಡು ಕೇಳೋದ್ರಿಂದ ದುಡ್ಡನ್ನು ಈಗ ವಿಡಿಯೋ ನಾವು ಫೋಟೋ ಮಾತ್ರ ತಗೊಂಡಿದ್ದೀವಿ, ಆ ಫೋಟೋ ನನಗೆ ತುಂಬ ಚಿಕ್ಕದಾಯಿತು, ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕು ಅಂದರೆ ಈ ಥರ ನೋಡಿ ಹಿಡ್ಕೊಂಡು ಎಳೆದ್ರೆ ಲಾಂಗ್ ಆಗುತ್ತೆ. ಅದ್ರ ಮೇಲೆ ವೈಟ್ ಸ್ಕ್ರೀನ್ ಬರೆಸ್ಬಿಟ್ಟು ಈ ಥರ ಎಳೆದ್ರೆ ಲಾಂಗ್ ಆಗುತ್ತೆ, ಆ ವಿಡಿಯೋ ಲಾಂಗ್ ಬರುತ್ತೆ, ಫೋಟೋ ಲಾಂಗ್ ಬರುತ್ತೆ. ವಿಡಿಯೋ ಅಲ್ಲ, ವಿಡಿಯೋನ ಲಾಂಗ್ ಮಾಡೋಕ್ಕಾಗಲ್ಲ, ಫೋಟೋಸ್ನ ಲಾಂಗ್ ಮಾಡ್ಬೋದು ನಾವು. ಈ ಥರ ಲಾಂಗ್ ಬರುತ್ತೆ, ಆಯಿತಾ. ನೋಡಿ, ವಿಡಿಯೋ ಲಾಂಗ್ ಬರೋಲ್ಲ, ಫೋಟೋ ಮಾತ್ರ ಬರೋದು, ಓಕೆನಾ.
ನೆಕ್ಸ್ಟು ನಾವಿವಾಗ ಇದನ್ನು ಕೂರಿಸ್ಕೊಂಡು ಲೈಕು ಮತ್ತು ಸಬ್ಸ್ಕ್ರೈಬರು ಆಲ್ ಬಟನ್ ಅದನ್ನೆಲ್ಲ ಕೂರಿಸ್ಕೊಂಡು ಈಗ ವಾಯ್ಸ್ ಕೊಡೋದು ತೋರಿಸ್ತಾ ಇದ್ದೀನಿ. ಮ್ಯೂಸಿಕ್ ತಗೊಬರೋದು ತೋರಿಸ್ತೀನಿ ಫಸ್ಟು, ಆಮೇಲೆ ವಾಯ್ಸ್ ತೋರಿಸ್ತೀನಿ. ಇಲ್ಲೂ ಅಷ್ಟೇ ವಾಯ್ಸಲ್ಲೂ ಕೂಡ ಪೇ ಅಂತಲೂ ಇರುತ್ತೆ, ಫ್ರೀ ಅಂತಲೂ ಇರುತ್ತೆ. ಅದನ್ನು ನೋಡಿ ಸೆಲೆಕ್ಟ್ ಮಾಡಿ. ನಾನು ಫ್ರೀಯಲ್ಲಿ ಸೆಲೆಕ್ಟ್ ಮಾಡ್ತೀನಿ ಯಾವಾಗಲೂ. ಪೇದೆಲ್ಲ ನಾನು ತಗೊಳ್ಳೋದೇ ಇಲ್ಲ. ಮ್ಯೂಸಿಕ್ ಬೇಕು ಅನ್ನೋದಿದ್ದರೆ ಇದರಲ್ಲೇ ಬೇಕಾದಷ್ಟು ಸಿಗುತ್ತೆ. ಯಾವ ಮ್ಯೂಸಿಕ್ ಬೇಕೋ ಆ ಮ್ಯೂಸಿಕ್ನ ಸೆಲೆಕ್ಟ್ ಮಾಡ್ಬೋದು ನಾವು. ಇದರಲ್ಲಿ ಇಲ್ಲೇ ಚೆಕ್ ಮಾಡ್ಕೊಂಡು ಈ ಮ್ಯೂಸಿಕ್ ಚೆನ್ನಾಗಿದೆಯಾ ಇಲ್ವಾ ಅಂತ ಇದರಲ್ಲೇ ಚೆಕ್ ಮಾಡ್ಕೊಂಡು ಆ ಮ್ಯೂಸಿಕ್ನ ಕೇಳಿಸ್ಕೊಂಡು ಆಮೇಲೆ ತೊಗೊಂಡೋಗಿ ನೀವು ಅಲ್ಲಿಗೆ ಕೂರಿಸ್ಕೋಬೋದು. ಅದ್ರ ಮೇಲೆ ಮುಟ್ಟಿ ಎರಡು ಸತಿ ಮುಟ್ಟಿದ್ರೆ ಅದೇ ಅಲ್ಲೇ ಸೌಂಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಸೌಂಡ್ ಬೇಕು, ಯಾವ ಮ್ಯೂಸಿಕ್ ಬೇಕು ಅಂತ. ನಿಮ್ಗೆ ಅಕಸ್ಮಾತು ಬೇರೆ ನಮ್ಮದು ಓನ್ ಮ್ಯೂಸಿಕ್ ಇದೆ, ನಾವೇ ಇದು ಮಾಡ್ತೀವಿ ಅಂದರೆ ಅದೇ ಬೇರೆ ಅಲ್ಲೇ ಸೆಟ್ಟಿಂಗಲ್ಲಿರುತ್ತೆ, ಸೆಟ್ ಮಾಡ್ಕೋಬೋದು. ಇದು ಮೊಬೈಲಲ್ಲೇ ಇರೋಂಥ ಮ್ಯೂಸಿಕ್ಕು, ಫ್ರೀ ಮ್ಯೂಸಿಕ್ಕು. ಓಕೆನಾ? ಇಲ್ಲೇ ಕೇಳಿಸುತ್ತೆ, ಅಲ್ಲಿ ಮುಟ್ಟಿದ್ರೆ ಸಾಕು, ಪ್ಲೇ ಅಂತ ಹಾಕಿದ್ರೆ ಅದು ಪ್ಲೇ ಆಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡು ನೀವು ತೊಗೊಂಡು ಬಂದು ಇಲ್ಲಿಗೆ ಕೂರಿಸ್ಕೋಬೋದು. ಒಂದೆರಡು ಸೆಕೆಂಡು ಟೈಮ್ ಹಿಡಿಯುತ್ತೆ ಅದು ರೌಂಡ್ ಹೊಡಿಯೋಕ್ಕೆ. ಅದು ರೌಂಡ್ ಹೊಡೆದು ಫುಲ್ ಆದಮೇಲೆ ಬಂದು ನಮ್ಮ ಗ್ಯಾಲ್ರಿಗೆ ಕೂರುತ್ತೆ. ಓಕೆನಾ? ನೋಡಿ ಬಂದು ಕೂತ್ಕೊಳ್ತು. ಇದನ್ನು ಕೂಡ ನೀವು ಸೌಂಡನ್ನು ಎಷ್ಟು ಬೇಕೋ ಅಷ್ಟು ಕಮ್ಮಿ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು. ಅದನ್ನ ತೋರಿಸ್ತೀನಿ ನೋಡಿ. ಮುಟ್ಟಿದ್ರೆ ಈಗ ಹಿಂಗೆ ಮಾಡಿದ್ರೆ ಫುಲ್ ಜಾಸ್ತಿ ಮ್ಯೂಸಿಕ್ ಬರುತ್ತೆ. ಕಮ್ಮಿ ಮೀಡಿಯಮಾಗಿ ಕೂರಿಸ್ಕೊಂಡ್ರೆ ಲೈಟಾಗಿ ಬ್ಯಾಕ್ಗ್ರೌಂಡಲ್ಲಿ ಲೈಟ್ ಮ್ಯೂಸಿಕ್ ಬರ್ತಾ ಇರುತ್ತೆ. ಬೇಕು ಅಂದರೆ ನೀವು ಆ ಥರ ಕೂರಿಸ್ಕೋಬೋದು. ಬ್ಯಾಕ್ಗ್ರೌಂಡಲ್ಲಿ ಈಗ ನಾವು ಮಾತಾಡ್ತಾಯಿದ್ರು ನಮ್ಮ ಬ್ಯಾಕ್ಗ್ರೌಂಡಲ್ಲಿ ಲೈಟಾಗಿ ಮ್ಯೂಸಿಕ್ ಬರೋ ಥರ ನೀವು ಕೂರಿಸ್ಕೋಬೋದು. ಅದು ಮಿನಿಮಮ್ ಇಷ್ಟು ದೂರ ಅಂತ ಇರುತ್ತೆ. ನಿಮ್ಗೆ ಲಾಂಗ್ ವೀಡಿಯೋ ಇತ್ತು ಅಂದರೆ ಮತ್ತೆ ಮ್ಯೂಸಿಕ್ಕಿಗೆ ವಾಪಸ್ ಹೋಗಿ ನೀವು ಮತ್ತೆ ಇನ್ನೊಂದು ಸ್ವಲ್ಪ ತಂದು ಮ್ಯೂಸಿಕ್ನ ಅದರ ಮೇಲೆ ಸೆಟ್ ಮಾಡ್ಬೋದು. ಓಕೆನಾ? ಈಗ ವಾಯ್ಸ್ ಕೊಡೋದು, ಹೀಗೆ ವಾಯ್ಸ್ ಮೇಲೆ ಮುಟ್ತಾಯಿದ್ದೀನಿ. ಈ ಥರ ಓಕೆ ಕೊಟ್ಟರೆ ವಾಯ್ಸ್ದು ಸ್ಪೀಕರ್ ಆನ್ ಆಗುತ್ತೆ. ಈ ಸ್ಪೀಕರ್ ಮೇಲೆ ನೀವು ಮಾತಾಡ್ತಾ ಹೋಗ್ಬೋದು. ನೀವೇನು ಮಾತಾಡ್ತೀರೋ ಅದು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಇಷ್ಟೆಷ್ಟು ತೋರಿಸ್ತಾ ಇದ್ದೀನಿ ವಿಡಿಯೋಗೋಸ್ಕರ. ನೀವು ಎಷ್ಟು ಲಾಂಗ್ ವಿಡಿಯೋ ಇರುತ್ತೋ ಅಷ್ಟು ಲಾಂಗು ನೀವು ಮಾತಾಡ್ಬೋದು. ಕ್ಯಾನ್ಸಲ್ ಮಾಡಿಬಿಟ್ಟು ಈ ಥರ ವಾಯ್ಸ್ನು ಇದನ್ನು ನಾವು ಮಾತಾಡಿರೋದನ್ನ ಯಾವುದೇ ಕಾರಣಕ್ಕೂ ಕಮ್ಮಿ ಮಾಡೋಕ್ಕೆ ಹೋಗಬೇಡಿ, ಫುಲ್ಲು ಲಾಂಗ್ ಇಟ್ಬಿಡಿ. ಯಾಕೆ ಅಂದರೆ ನಾವು ಲಾಂಗ್ ಇಟ್ಟರೆ ನಾವು ಮಾತಾಡೋದು ಸ್ಪೀಕರ್ ತುಂಬ ಜೋರಾಗಿ ಕೇಳಿಸ್ಬೇಕು. ಅದರಿಂದ ಫುಲ್ಲು ಲಾಂಗ್ ಇಡ್ತಾಯಿದ್ದೀನಿ ನಾನು. ಓಕೆನಾ? ಅದನ್ನು ಬಿಟ್ಟರೆ ಹಿಂಗೆ ಪ್ಲೇ ಮಾಡಿದ್ರೆ ನಾವು ಮಾಡಿರೋದು ವಾಯ್ಸು ಕೇಳಿಸ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಿಮಗೆ ಬೇಡ ಅನ್ನೋದಿದ್ದರೆ ಸೌಂಡು ಮ್ಯೂಟ್ ಮಾಡ್ಕೋಬೋದು. ಆ ಥರ ಇದಿಷ್ಟು ವಿಡಿಯೋನ ಸೆಟ್ ಮಾಡೋದು. ನೀವು ನೋಡ್ಕೊಂಡಿರೋದು ಅರ್ಥ ಆಯಿತು ಅನ್ನೋದಿದ್ದರೆ ನನಗೆ ಹಾಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲ ಇನ್ನೂ ಸರಿಯಾಗಿ ಹೇಳ್ಕೊಡ್ಬೇಕಿತ್ತು ಏನೇ ಇದ್ರೂ ನೀವು ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಸರಿ ಮಾಡ್ಕೊಳ್ಳೋಕೆ ನನಗೂ ಸ್ವಲ್ಪ ಗೊತ್ತಾಗುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು ಈ ಥರ ವೀಡಿಯೋಗಳು, ಆದ್ದರಿಂದ ನನಗೂ ಸ್ವಲ್ಪ ಗೊತ್ತಾಗ್ತಾಯಿಲ್ಲ. ಆಮೇಲೆ ಇವೆಲ್ಲ ಓದಿ ಹೇಳೋಕ್ಕೂ ಬರೋದಿಲ್ಲ ನನಗೆ. ನಾನು ಬೇರೆಯವ್ರು ಹೇಳ್ಕೊಟ್ಟಿರೋದನ್ನ ನೋಡಿ ಕಲ್ತಿರೋದು. ನೀವು ಹೀಗೆ ನೋಡಿ ಕಲ್ತ್ಕೊಂಡು ಹಾಕಿ. ನೀವು ಇದೇ ಥರ ಒಂದು ವೀಡಿಯೋಗಳನ್ನ ಸೆಟ್ ಮಾಡಿ ವೀಡಿಯೋನ ಪ್ಲೇ ಇದನ್ನ YouTube ಲ್ಲಿ ಹಾಕಿದ್ರೆ ನಿಮಗೆ ಚೆನ್ನಾಗಿ ವೀಡಿಯೋಸ್ ಓಡ್ತವೆ, ನಿಮಗೂ ವ್ಯೂಸು ಚೆನ್ನಾಗಿ ಬರುತ್ತೆ. ನೋಡಿ, ಟ್ರೈ ಮಾಡಿ ಫ್ರೆಂಡ್ಸ್ ಈ ಥರ ವೀಡಿಯೋ ಹಾಕೋದಕ್ಕೆ, ಓಕೆನಾ? ಆಮೇಲೆ ಇದೆಲ್ಲ ಓಕೆ ಆದಮೇಲೆ ಇದು ನಮಗೆ ವಿಡಿಯೋ ಮೇಲೆ ಅಕ್ಷರ ಬರೋದು ತೋರಿಸ್ತಾ ಇರುತ್ತಲ್ವ, ನಾವೇನು ಮಾತಾಡಿದ್ದೀವಿ ಅಂತ, ಅದಕ್ಕೆ ಸೆಟ್ ಮಾಡ್ತಾ ಇರೋದು. ಇದನ್ನು ಈ ಥರ ಮುಟ್ಟಿದ್ರೆ ಓಕೆ ಆಗುತ್ತೆ. ನೀವು ಆಮೇಲೆ ಬ್ಯಾಕ್ ಬರಬೇಕು, ಇದು ಒಂದು ರೌಂಡ್ ಹೊಡ್ಕೊಂಡು ಓಕೆ ಆಗುತ್ತೆ. ಆಮೇಲೆ ಪೇ ಕೇಳುತ್ತೆ, ಇದು ಕೂಡ ನೀವು ನೋಡ್ಕೊಂಡು ಇದು ಮಾಡಿ. ಒಂದು ಸತಿ ಮುಟ್ಬಿಡಿ, ಹಿಂಗೆ ರೌಂಡ್ ಹೊಡಿಯೋಕೆ ಮುಡೋಕೆ ಹೋಗಬೇಡಿ. ಬ್ಯಾಕ್ ಬಂದುಬಿಟ್ರೆ ನಿಮಗೆ ಪೇ ಕೇಳಲ್ಲ. ಮತ್ತು ತುಂಬ ಇದ್ದಾವೆ ಇದರಲ್ಲಿ, ಒಂದೊಂದು ಯಾವ್ದಾದ್ರು ಸುಮ್ಮನೆ ಇಷ್ಟ ಬಂದಿದ್ದೆಲ್ಲ ಮುಟ್ಟಿದ್ರೆ ಪೇ ಕೇಳುತ್ತೆ. ನೋಡಿ, ಅಲ್ಲಿ ಪೇ ಬಂದಿರೋದನ್ನ ಪಿಂಕ್ ಕಲರ್ ಬಂದಿದೆ, ನಾನು ಅದನ್ನು ಡಿಲೀಟ್ ಮಾಡ್ತಾಯಿದ್ದೀನಿ. ಪಿಂಕ್ ಕಲರ್ ಕಟ್ಟಾಗಿ ಕಟ್ಟಾಗಿ ಬಂದಿದೆಯಲ್ಲ, ಅದು ಪೇ ಕೇಳುತ್ತೆ. ವಿಡಿಯೋ ಅಪ್ಲೋಡ್ ಆಗೋಲ್ಲ, ನಾವು ದುಡ್ಡು ಪೇ ಮಾಡಿದ್ರೆ ಮಾತ್ರ ಬರೋದು. ಅದಕ್ಕೆ ನಾನು ಅದನ್ನು ಕಟ್ ಮಾಡಿ ಹಾಕ್ಬಿಡ್ತೀನಿ, ಡಿಲೀಟ್ ಮಾಡಿ ಹಾಕ್ಬಿಟ್ಟು ಹಾಗೆ ಸುಮ್ಮನೆ ಮುಟ್ಬಿಟ್ಟು ಬ್ಯಾಕ್ ಬರ್ತೀನಿ, ಆವಾಗ ನನಗೆ ಪೇ ಬರೋಲ್ಲ, ಓಕೆನಾ? ಇದನ್ನು ಫಸ್ಟು ಡಿಲೀಟ್ ಮಾಡಬೇಕು. ಡಿಲೀಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದು ಒಂದು ಸಣ್ಣ ಸಣ್ಣ ಪಾಯಿಂಟ್ ಕೂಡ ಇದ್ದರೂ ಕೂಡ ನಿಮಗೆ ಪೇ ಕೇಳುತ್ತೆ ಚಾನಲ್ಲು, ಇದು ವಿಡಿಯೋ ಅಪ್ಲೋಡ್ ಆಗೋಲ್ಲ, ಓಕೆನಾ? ಇದೀಗೆ ಡಿಲೀಟ್ ಮಾಡ್ತಾ ಹೋಗಬೇಕು ಪ್ರತಿಯೊಂದನ್ನು. ನೀವು ಪೇ ಕೇಳೋದು ಯಾವುದೇ ಕಾರಣಕ್ಕೂ ಸೆಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ವೇಸ್ಟು. ಅದಕ್ಕೆಲ್ಲ ದುಡ್ಡು ಕೊಡೋದು, ಅದು ತುಂಬ ದುಡ್ಡು ಕೇಳುತ್ತೆ. ಅಷ್ಟೊಂದು ದುಡ್ಡೆಲ್ಲ ನಾವು ಕೊಟ್ಟು ಈಗಲೇ ಸೆಲೆಕ್ಟ್ ಮಾಡೋದು ಬೇಡ. ನಮ್ಗೆ ಹಂಗೇನಾದ್ರು YouTube ಇಂದ ತುಂಬ ದುಡ್ಡು ಏನಾದ್ರು ಬರ್ತು ಅನ್ನೋದಿದ್ದರೆ ಬೇಕಿರೋವೆಲ್ಲ ನೀವು ಸೆಲೆಕ್ಟ್ ಮಾಡಿ ಹಾಕೋಬೋದು, ಓಕೆನಾ? ಈಗಲೇ ಇನ್ನೂ ದುಡ್ಡು ಬಂದಿಲ್ಲ ಏನಿಲ್ಲ, ಈಗಲೇ ಏನಕ್ಕೆ ಅಷ್ಟೊಂದು ಹಾಕೋದು ಅಂತ ನೀವು ಇದು ಮಾಡ್ಕೋಬೋದು, ಓಕೆನಾ? ಈಗ ನೋಡಿ, ಇದನ್ನು ನಾನು ಸೆಟ್ ಮಾಡಿದೆ. ಈಗ ಅದು ರಿಂಗ್ ಹೊಡೆದು ಓಕೆ ಆಗೋ ಗಂಟ ವೆಯ್ಟ್ ಮಾಡಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ ಅಪ್ಲೋಡ್ ಆಗೋದಕ್ಕೆ. ವಿಡಿಯೋ ನಿಮ್ಮದು ಎಷ್ಟು ಲಾಂಗ್ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಚಿಕ್ಕ ವೀಡಿಯೋ ಹಾಕಿದ್ರೆ ಜಾಸ್ತಿ ಒಟ್ಟು ಬೇಗ ಅಪ್ಲೋಡ್ ಆಗುತ್ತೆ, ತುಂಬ ದೊಡ್ಡ ವೀಡಿಯೋ ಹಾಕಿದ್ರೆ ತುಂಬ ಟೈಮ್ ತಗೊಳುತ್ತೆ. ಓಕೆ, ಇದು ತಮ್ಮೇಲ್ದು ನಾನು ಲಾಸ್ಟ್ ವೀಡಿಯೋಲ್ಲಿ ತಮ್ಮೇಲೆ ಹಾಕಿದ್ದೀನಿ. ಆ ತಮ್ಮೇಲು ಮತ್ತು YT ಇದೆರಡರದ್ದು ವಿಡಿಯೋ ಹಾಕಿದ್ದೀನಿ, ನೀವು ನೋಡಿ ಅದನ್ನು. ಆ ವಿಡಿಯೋ ಹೋಗಿ ನೋಡಿ, ತಮ್ಮೇಲೆ ಮಾಡೋದು ಹೆಂಗೆ, YT ಹೆಂಗೆ ನಾವು ಸರ್ಚ್ ಮಾಡೋದು ಪ್ರತಿಯೊಂದು ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇದರಲ್ಲಿ ಅದಕ್ಕೆ ಸ್ವಲ್ಪ ಮಾತ್ರ ಹಾಕಿದ್ದೀನಿ, ವಿಡಿಯೋ ಲಾಂಗ್ ಆಗುತ್ತೆ ಅಂತ. ವಿಡಿಯೋ ಕೊನೆವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. Thank you friends.